Hi hello, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ತಮ್ಮೇಲೆ ನೋಡ್ದಂಗೆ ಗೊತ್ತಾಗಿರ್ಬೋದು ನಿಮಗೆ ಯಾವ ವಿಚಾರದ ಬಗ್ಗೆ ಮಾತಾಡ್ತೀನಿ ಅಂತ. ಸೊ ಮೊದಲನೇದಾಗಿ ಕ್ಷಮೆ ಇರಲಿ, ಯಾಕೆಂದರೆ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಸೊ ವೀಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಅನ್ಕೋಬೋದು ಕೆಲವೊಬ್ಬರು, ನಿನ್ನ ವೀಡಿಯೋದಿಂದ ನಾನೇನು ಉದ್ಧಾರ ಆಗಬೇಕಾಗಿಲ್ಲ, ಸೊ ಏನಾದರೂ ಮಾಡ್ಕೊ ಅಂತ ಕೆಲವೊಬ್ಬರು ಅನ್ಕೋಬೋದು ಮನಸ್ಸಲ್ಲಿ. ಸೊ ಆ ಥರ ಏನೋ ನನ್ನ ಇಷ್ಟಪಡೋ ಅಂಥ ಜನಗಳಿಗೆ ಸೊ ಕೆಲವೊಂದು ಮೋಟಿವೇಶನ್ ಆಗಿರ್ಬೋದು, ಕೆಲವೊಂದು ವೀಡಿಯೋ ನನ್ನ ಇಷ್ಟಪಟ್ಟು ನನ್ನ ವೀಡಿಯೋ ಇಷ್ಟಪಟ್ಟು ನೋಡೋ ಅಂಥವ್ರಿಗೆ ಸ್ವಲ್ಪ ಬೇಜಾರಾಗಿದೆ, ಯಾಕ್ರಿ ವೀಡಿಯೋ ಆಗ್ತಾಯಿಲ್ಲ, ವೀಡಿಯೋ ಆಗ್ತಾಯಿಲ್ಲ, ವೀಡಿಯೋ ಹಾಕಿ ಈ ಥರ ಯಾಕೆ ಸರಿಯಾಗಿ ವೀಡಿಯೋನೇ ಆಗ್ತಾಯಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ಇನ್ಮೇಲೆ ಕಂಟಿನ್ಯೂ ಆಗಿ ವೀಡಿಯೋ ಕೂಡ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸಮ್ ಟೈಮ್ ಏನೋ ಒಂದು ಕಮಿಟ್ಮೆಂಟ್ ಬರುತ್ತೆ, ಮನಸ್ಸಿಗೆ ಏನೋ ಒಂದು ಬೇಜಾರಿರುತ್ತೆ, ಏನೋ ಒಂದು ರೀಸನ್ನಿಂದ ಸಮ್ ಟೈಮ್ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಮಾಡಿಲ್ಲ. ಇನ್ನು ಈ ವಿಚಾರ ಬಿಟ್ಬಿಡಿ. ಇನ್ನು ನೆಕ್ಸ್ಟು ಯೂಟ್ಯೂಬ್ಗೆ ನಿಮಗೆ ಪೇಮೆಂಟ್ ಬಂತಾ ಪೇಮೆಂಟ್ ಬಂತಾ ಸೊ ಈ ವಿಚಾರ ಸುಮಾರಷ್ಟು ಜನ ನನಗೆ ತುಂಬಾ ಯೂಟ್ಯೂಬ್ ಫ್ರೆಂಡ್ಸ್ ಆಗಿರ್ಬೋದು, ಇನ್ನು ಅದರ ಈ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ಸುಮಾರಷ್ಟು ಜನ ನನ್ನ ಕೇಳಿದ್ದಾರೆ. ಏನಂದರೆ, ಒಂದು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಮೇಲೆ ಸ್ಟಾರ್ಟಿಂಗೇ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ವೀಡಿಯೋ ಅಪ್ಲೋಡ್ ಮಾಡಬೇಕಾದ್ರೇ ಕೇಳ್ತಾಯಿದ್ರು. ಸೊ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಿಲ್ಲ, ವೀಡಿಯೋ ಆಗ್ತಾ ಇದೆಯಲ್ಲ, ನಿಂಗೆ ಅಮೌಂಟ್ ಬಂತಾ, ಸ್ಯಾಲ್ರಿ ಬರುತ್ತಾ, ವೀಡಿಯೋ ಆಗ್ತಿದೆಯಲ್ಲ ಅಂತ ಕೇಳ್ತಾಯಿದ್ರು. So for some starting question ಅದಾಗಿತ್ತು. ಆಮೇಲೆ ಅವರಿಗೆ ಕ್ಲಾ ಕ್ಲಿಯರಾಗಿ ಹೇಳಿದಾಗ, ಇಲ್ಲ ಈ ಥರ ಯೂಟ್ಯೂಬ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ, ಮತ್ತು ಮಾನಿಟೇಷನ್ ಪ್ರೊಸೆಸ್ ಇರುತ್ತೆ, ಡಾಲರ್ ಪ್ರೊಸೆಸ್ ಇರುತ್ತೆ, ಅದೆಲ್ಲ ಕಂಪ್ಲೀಟ್ ಆದಮೇಲೆ ನಮಗೆ ಒಂದು ಪೇಮೆಂಟ್ ಅಂತ ಬರೋದು. ಸೊ ಮಂತ್ಲಿ ಪೇಮೆಂಟ್ ಅಂತ ಇರಲ್ಲ, ನಾವು ಡಾಲರ್ ಯಾವಾಗ ಕಂಪ್ಲೀಟ್ ಮಾಡ್ಕೊತೀವೋ, ಸೊ ಅಂದರೆ ಒನ್ ಟೂ ಮಂತ್ ಆಗಿರ್ಬೋದು, three month, five month, so ಎಷ್ಟು ಮಂತ್ ಆಗುತ್ತೋ, ನಾವು ಎಷ್ಟು ಮಂತಿಗೆ ಹಂಡ್ರೆಡ್ ಡಾಲರ್ ಕ್ಲಿಯರ್ ಮಾಡ್ಕೋತೀವೋ, ಕಂಪ್ಲೀಟ್ ಆಗುತ್ತೋ ನಾವು, ಆವಾಗ ನಮ್ಮ ಅಕೌಂಟಿಗೆ ಸ್ಯಾಲ್ರಿ ಹಾಕ್ತಾರೆ ಅಂತ ಆವಾಗ ಕೆಲವೊಬ್ರಿಗೆ ಕ್ಲಾರಿಟಿ ಕೊಟ್ಟಿದ್ದೆ. ಅದಾದ ನಂತರ ಇತ್ತೀಚೆಗೆ ನಾನು ಮಾನಿಟೈಸೇಷನ್ ಆಗಬೇಕು, ಆಮೇಲೆ ಸ್ಯಾಲ್ರಿ ಬರುತ್ತೆ ಅಂತ ಕೆಲವೊಬ್ರಿಗೆ ಹೇಳಿದಾಗ ಅವರು ಸೊ ರೀಸೆಂಟಾಗಿ ರೀಸೆಂಟಾಗಿ ಏನೂ ಆಗಿಲ್ಲ, ಅದು ಸುಮಾರಷ್ಟು ಒಂದು ತ್ರೀ ಫೋರ್ ಮಂತೇ ಆಗಕ್ಕೆ ಬಂತೇನೋ, ಚಾನಲ್ ಮಾನಿಟೈಸೇಷನ್ ಆಗಿದೆ ನಿಂದು, ಇವಾಗ ಪೇಮೆಂಟ್ ಬರ್ತಾ ಇದೆನಾ ಅಂತಲೂ ಕೂಡ ಕೇಳಿದರು. ಸೊ ಅವರಿಗೂ ಕೂಡ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳೋಣ ಅಂತೇಳಿ. ಸೊ ನೋಡಿ, ಒಂದು ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ ಅಂತ ಹೇಳಿದರೆ ಆ ಜರ್ನಿ ತುಂಬಾ ಈಸಿ, ಅಂದ್ಕೊಂಡಷ್ಟು ಕಷ್ಟ ಇಲ್ಲ, ತಿಳ್ಕೊಂಡಷ್ಟು ಈಸಿ ಇಲ್ಲ, ಓಕೆನಾ? ಸೊ ಅರ್ಥ ಆಗಿರ್ಬೋದು ಅಂತ ಅನ್ಕೋತೀನಿ. ಸೊ ಒಂದು ಚಾನಲ್ ಓಪನ್ ಮಾಡಿದ ಮೇಲೆ ಒಂದು ಸಬ್ಸ್ಕ್ರೈಬರಿಂದ ಹಿಡಿದು, ವಾಚ್ ಅವರಿಂದ ಹಿಡಿದು, ಒಂದು ಮಾನಿಟೈಸೇಷನ್ ಪ್ರೊಸೆಸ್ಸಿಂದ ಹಿಡ್ದು ಹಿಡಿದು ಇನ್ನು ಬಂದು ಡಾಲರು, ಪ್ರತಿಯೊಂದೂ ಕೂಡ ಒಂದೊಂದು ಒಂದೊಂದು ಸ್ಟೆಪ್ಸು ಅಷ್ಟೇ. ಕೆಲವೊಬ್ಬರಿಗೆ ಅನ್ಕೋಬೋದು ಅದೇನಷ್ಟು ಕಷ್ಟ ಇಲ್ಲ ಅಂತೇಳಿ, ತುಂಬಾ ಕಷ್ಟ ಇದೆ. ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟ, ಇಷ್ಟ ಅಂದ್ಕೊಂಡ್ರೆ ಇಷ್ಟ. ಸೊ ಆದರೂ ಆ ಜರ್ನಿ ಇದೆ ಅಲ್ವಾ, ಕಷ್ಟಪಟ್ಟರೆ ಪ್ರತಿಫಲ ಅಂತಾರಲ್ಲ, ಹಾಗೆ ಹೇಳ್ತೀನಿ ಅದು ಕೂಡ.
ಅಷ್ಟು ಸುಲಭ ನಾವು ಅಂದ್ಕೊಂಡಂಗೆ ಏ ನಾವು ಚಾನಲ್ ಓಪನ್ ಮಾಡ್ತೀವಿ, ಸಬ್ಸ್ಕ್ರೈಬರ್ ಬರ್ತಾರೆ, ವೈರಲ್ ಆಗುತ್ತೆ, ಸ್ಯಾಲ್ರಿ ತೊಗೊತೀವಿ, ಶುದ್ಧ ಸುಳ್ಳು. ಇದಕ್ಕೆ ತುಂಬಾ ಎಫರ್ಟ್ ಹಾಕಬೇಕು. ಈಗ ಯೂಟ್ಯೂಬರು ಅಂದರೆ ಯೂಟ್ಯೂಬ್ ಒಂದು ನಡೆಸ್ಕೊಂಡು ಹೋಗ್ತಾ ಇರೋರು, ಸೊ ಅವರೇನು ನಮಗೂ ಅವ್ರೇನು ಆಗ್ಬೇಕಾಗಿಲ್ಲ, ಅವ್ರಿಗೆ ನಾವೇನು ಆಗ್ಬೇಕಾಗಿಲ್ಲ. ನಾವು ಯಾವ ರೀತಿ ಒಂದು ವಿಡಿಯೋ ಕೊಡ್ತೀವಿ, ಯಾವ ರೀತಿ ಒಂದು ಕಂಟೆಂಟ್ ಕೊಡ್ತೀವಿ, ಯಾವ ರೀತಿ ನಾವು ಜನರಿಗೆ ಏನಾದರೂ ಒಂದು ಇನ್ಫಾರ್ಮೇಷನ್ ಕೊಡ್ತೀವಿ, ಅದ್ರ ಮೇಲೆ ನಮ್ಮ ಚಾನಲ್ ವೈರಲ್ ಆಗೋದಿರ್ಬೋದು, ನಮ್ಮ ವೀಡಿಯೋಸ್ ಕ್ಲಿಕ್ ಆಗೋದಿರ್ಬೋದು, ಯೂಟ್ಯೂಬ್ ರೆಕಮೆಂಡ್ ಮಾಡೋದಾಗಿರ್ಬೋದು, ಸುಮಾರಷ್ಟು ಪ್ರೋಸೆಸ್ ನಡೀತವೆ. ಸೊ ಅವರು ನಮ್ಮನ್ನು ನಂಬಿ ನಮಗೆ ಒಂದು ಪೇಮೆಂಟ್ ಕೊಡಬೇಕು, ಡಾಲರ್ ಹಾಕಬೇಕು ಅಂತ ಹೇಳಿದರೆ ಅಷ್ಟು ಸುಲಭ ಏನಲ್ಲ, ಅದೂ ತುಂಬಾ ಕಷ್ಟ ಇದೆ. ಸೊ ಹೌದು, ಅದಕ್ಕೆ ತಕ್ಕಂಗೆ ನಮಗೆ ಡಾಲರ್ ಬರಬೇಕು, ಸ್ಯಾಲ್ರಿ ಬರಬೇಕು ಅಂತ ಹೇಳಿದರೆ ತುಂಬಾ ಎಫರ್ಟ್ ಹಾಕಬೇಕು. ಸೊ ಹಾಕಬೇಕು, ಹಾಕ್ತಾಯಿದ್ದೀನಿ. ಸೊ ಸಮ್ಟೈಮ್ ಏನಾಗುತ್ತೆ ಅಂತ ಹೇಳಿದರೆ ಕೆಲವೊಂದು ಕಮೆಂಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವೇನೂ ಅಂದ್ಕೊಂಡಿರಲ್ಲ. ಸೊ ಒಂದು ವೇದಲ್ಲಿ ಹೋಗ್ತಾ ಇರುತ್ತೆ. ಸೊ ಇನ್ನೇನಪ್ಪ, ಸ ತೌಸಂಡ್ ಸಬ್ಸ್ಕ್ರೈಬರ್ ಆದಮೇಲೆ ಒಂದು ಖುಷಿ, ಫೈವ್ ಫೈವ್ ಹಂಡ್ರೆಡ್ ಆದಮೇಲೆ ಒಂದು ಖುಷಿ, ತೌಸಂಡ್ ಆದಮೇಲೆ ಒಂದು ಖುಷಿ, ಚಾನಲ್ ಮಾನಿಟೈಸೇಷನ್ ಆದಮೇಲೆ ಒಂದು ಖುಷಿ, ಪಿನ್ ಹ್ಯಾಡ್ಸನ್ಸ್ ಪಿನ್ ಬಂದಮೇಲೆ ಒಂದು ಖುಷಿ. ಆಮೇಲೆ ವೀಡಿಯೋ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಪೈಸೆ ಪೈಸೆ. ಸೊ ಹೇಳ್ತೀನಿ ನೋಡಿ ಕ್ಲಿಯರಾಗಿ, ಒಂದು ಅಂದ್ಕೊಂಡಿರ್ಬೋದು ಕೆಲವೊಬ್ಬರು ಯೂಟ್ಯೂಬು ಹೊಸ್ದಾಗಿರೋರೇ ಆಗಿರ್ಬೋದು, ಔಟ್ಸೈಡ್ ಇರ್ಬೋದು, ಇನ್ನು ಯಾರೇ ಆಗಿರ್ಬೋದು, ಅಂದ್ಕೊಂಡಿರ್ಬೋದು ಒಂದು ವೀಡಿಯೋಗೆ ಒಂದು ಡಾಲರ್ ಬರ್ಬೋದು, ಎರಡು ಡಾಲರ್ ಬರ್ಬೋದು. ಸೊ ಹ್ಯಾಡ್ ಸ್ಕಿಪ್ ಮಾಡಬೇಡಿ ನೋಡಿ ಅಂತೀವಿ. ಸೊ ನಾವು ಮೂರು ಹ್ಯಾಡ್ಸ್ ನೋಡಿದ್ವಿ, ಮೂರು ಡಾಲರ್ ಬರುತ್ತೆ ಅಂತ. ಸೊ ಸಾಧ್ಯನೇ ಇಲ್ಲ. ನಾವು ಒಂದು ವ್ಯೂಸ್ ಮೇಲೆ ಅದು ಅಂದರೆ ಹೇಗಪ್ಪ ಅಂದರೆ ನನಗೆ ತಿಳಿದ ಮಟ್ಟಿಗೆ ಇದು ಸುಳ್ಳು ಅಂದರೆ ಪೂರ್ತಿ ಕ್ಲಿಯರಾಗಿ ಗೊತ್ತಿಲ್ಲ ನಂಗೆ, ನಾನು ಎಷ್ಟು ತಿಳ್ಕೊಂಡಿದ್ದೀನಿ ಅಂತ ಹೇಳಿದರೆ ಒಂದು ವ್ಯೂಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಆ್ಯಡ್ಸ್ ಮೇಲೂ ಡಿಪೆಂಡ್ ಆಗಿರುತ್ತೆ, ಜನ ನೋಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ಐಪ್ ಆಪ್ಷನ್ ಕೊಟ್ಟಿದ್ದಾರೆ, ಅದ್ರ ಮೇಲೂ ಡಿಪೆಂಡ್ ಆಗಿರುತ್ತೆ. ಪ್ರತಿಯೊಂದನ್ನು ನೋಡಿ ಯೂಟ್ಯೂಬ್ನವರು ನಮಗೆ ಡಾಲರ್ ಹಾಕ್ತಾರೆ. ಸೊ ಒಂದೊಂದು ಡಾಲರ್ ಅಂತೂ ಆಗೋದು ತುಂಬಾ ಕಷ್ಟ. ಒಂದೊಂದು ಕೆಲವೊಂದು ವೀಡಿಯೋದಲ್ಲಿ ಪೈಸೆ ಕೂಡ, ಒನ್ ಪೈಸೆ, ಟೂ ಪೈಸೆ, ತ್ರೀ ಪೈಸೆ ಇವೆಲ್ಲ ಕೌಂಟಾಗಿ ಒನ್ ಡಾಲರ್ ಆಗಬೇಕು ಅಂದರೆ ಸುಮಾರಷ್ಟು ಟೈಮ್ ಬೇಕು. ಸೊ ಆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದೀನಿ ನಾನು. ಸೊ ಪ್ರಾಬ್ಲಮ್ ಅನ್ನೋಕ್ಕಿಂತ ಒಂದು ನನಗೆ ಏನು ಅನ್ಕೊಂತೀನಿ ನಾನು, ಅದನ್ನೊಂದು ವರ್ಕ್ ಅಂದ್ಕೊಳೋಣ. ಯಾಕೆ ಅಂದರೆ ಯಾವುದೇ ನಾವು ಒಂದು ಏನಂತಾರೆ ಒಂದು ಜಾಬಿಗೆ ಹೋಗಿರ್ಬೋದು, ಒಂದು ಎಲ್ಲಿಗೆ ಹೋಗಿರ್ಬೋದು, ನಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ನಾವು ಅದನ್ನು ಸರಿಯಾಗಿ ನಿಭಾಯಿಸಿದರೆ ಮಾತ್ರ ಅದಕ್ಕೆ ತಕ್ಕಂತಹ ಸ್ಯಾಲ್ರಿ ಆಗಿರ್ಬೋದು, ಅದಕ್ಕೆ ತಕ್ಕಂತಹ ಒಂದು ಏನು ಕೊಡಬೇಕು ಅದನ್ನು ಕೊಡ್ತಾರೆ. ನಾವೇನೋ ಮಾಡ್ತೀವಿ, ಅದೇನೋ ಆಗುತ್ತೆ, ಸೊ ಅದರಿಂದ ಅಲ್ಲ. ಸೊ ಅವ್ರಿಗೆ ಇಷ್ಟ ಆಗಬೇಕು ಯೂಟ್ಯೂಬರಿಗೆ, ಅದು ಯಾವಾಗ ನಾನು ಇಷ್ಟ ಆಗ್ತೀನೋ ಗೊತ್ತಿಲ್ಲ. ಸೊ ಆವಾಗ ಒಂದು ವೈರಲ್ ಆಗ್ಬೋದು ವೀಡಿಯೋ ಅನ್ನೋ ಒಂದು ಹೋಪ್ ಇದೆ, ಒಂದು ನಂಬಿಕೆ ಇದೆ, ಒಂದು ಏನೋ ಆಸೆ ಇಟ್ಕೊಂಡಿದ್ದೀನಿ. ಇವತ್ತಲ್ಲ ನಾಳೆ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಕ್ಲಿಕ್ ಆಗ್ಬೋದು, ವೈರಲ್ ಆಗ್ಬೋದು, ನಾನು ಕೂಡ ಒಂದು ಸ್ಯಾಲ್ರಿ ತಗೋಬೋದು ಅಂದ್ಕೊಂಡಿದ್ದೀನಿ. ಖಂಡಿತ ನಿಮಗೆ ಗೊತ್ತಾಗಿರ್ಬೋದು ಇಷ್ಟೆಲ್ಲ ಮಾತಾಡಿದ ಮೇಲೆ, ಇಲ್ಲ ಇನ್ನೂ ಸ್ಯಾಲ್ರಿ ಬಂದಿಲ್ಲ. ಸ್ಯಾಲ್ರಿ ಬರೋಕ್ಕೆ ಬರೋ ಹಂತದಲ್ಲಿ ನಾನು ಇನ್ನೂ ಸ್ಟೆಪ್ ಹತ್ಕೋತಾ ಹೋಗ್ತಾ ಇದ್ದೀನಿ. ಒಂದು ಅರ್ಧ ಪರ್ಸೆಂಟ್ಗೆ ಒಂದು ಅರ್ಧ ಮೆಟ್ಲು ಹತ್ರ ಇದ್ದೀನಿ, ಇನ್ನು ಇನ್ನೂ ಅರ್ಧ ಮೆಟ್ಲು ಹೋಗ್ಬೇಕು ನಾನು, ಆ ಹಂತದಲ್ಲಿದ್ದೀನಿ. ಈಗ ಏನಾಗುತ್ತೆ ಅಂದರೆ, ಒಂದು ನಾನು ಕೆಲವೊಬ್ಬರು ಯೂಟ್ಯೂಬ್ ಚಾನಲ್ನೇ ಮಾಡಬೇಕು, ಯೂಟ್ಯೂಬಲ್ಲೇ ಅರ್ನ್ ಮಾಡಬೇಕು, ಯೂಟ್ಯೂಬಿಂದನೇ ದುಡಿಬೇಕು ಅಂತ ಕೆಲವೊಬ್ಬರು ಇರುತ್ತೆ. ಸೊ ನಾನು ದುಡಿಲೇಬೇಕು ಅನ್ನೋಕ್ಕಿಂತ ಏನಪ್ಪ ಅಂದರೆ, ಸೊ ಇದು ಒಂದು ಆಪ್ಷನ್ ಪಾ ನನ್ನ ಲೈಫಲ್ಲಿ ಪಾರ್ಟ್ ಅಂತ ಅನ್ಕೋಬೋದು. ಸೊ ನಾನು ಇದರಿಂದನೇ ದುಡಿಬೇಕು ಅಂತ ಇಲ್ಲ, ಬಟ್ ಏನೋ ಒಂದು ಮೆಮೊರೀಸ್ಗಾಗಿರ್ಬೋದು, ನೋಡೋಣ ನಾನು ಟ್ರೈ ಮಾಡೋಣ. ಸೊ ಏನೋ ಒಂದು ಎಲ್ಲರೂ ನನ್ನ ಅಂದರೆ ನನಗೂ ಆಗುತ್ತಾ ನೋಡಿ ಟ್ರೈ ಯಾಕೆ ಮಾಡ್ಬೋದು ಅಂತ ಹೇಳಿ ನಾನು ಮಾಡಿದೆ. ಸೊ ಅದೇನೋ ಒಂದು ಆಯಿತು. ಈಗ ಅಂದ್ಕೊಂಡಿರ್ಬೋದು ಲೈವೆಲ್ಲ ವೈರಲ್ ಆಯಿತು, ಚಾನಲ್ ಬೇಗ ಕೂಡ ಮಾನಿಟೈಸೇಷನ್ ಆಯಿತು, ವೀಡಿಯೋ ಕೂಡ ಆಗ್ತಾಯಿದ್ರಿ ಆಗಿರ್ಬೋದು ಅಂತ. ಮೇ ಬಿ ಇಲ್ಲ, ಲೈವ್ ವೈರಲ್ ಆದಷ್ಟು ವಿಡಿಯೋ ವೈರಲ್ ಆದರೆ ಖಂಡಿತ ಲೈವಿಗೂ ವೀಡಿಯೋಗೂ ತುಂಬಾ ಡಿಫ್ರೆನ್ಸ್ ಇದೆ. ಆ ಲೈವಿಗಾದಂತಹ ವ್ಯೂಸು ಈ ನನ್ನ ಆಗ್ತಾ ಇರ್ತೀನಲ್ಲ ಕೆಲವೊಂದು ವೀಡಿಯೋ, ಅದಕ್ಕೆ ಬಂದರೆ ಖಂಡಿತ ಇಷ್ಟರೊಳಗೆ ನನ್ನ ಡಾಲರ್ ಕಂಪ್ಲೀಟ್ ಆಗುತ್ತೇನೋ ಗೊ ಆಗ್ತಿತ್ತೇನೋ ಗೊತ್ತಿಲ್ಲ. ಬಟ್ ಅಷ್ಟೊಂದು ವ್ಯೂಸ್ ಕೂಡ ಕಮ್ಮಿ ಆಗಿದೆ. ವ್ಯೂಸ್ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ, ಅದು ಯಾವಾಗಾದರೂ ಆಗಲಿ, ಎಷ್ಟು ಜನಕ್ಕಾದರೂ ರೀಚ್ ಆಗಲಿ, ಒಂದಲ್ಲ ಒಂದು ದಿನ ನನಗೂ ಒಂದು ವ್ಯೂಸ್ ಬರುತ್ತೆ ಅಂತ ಇದೆ. ಅದಕ್ಕೆ ತಕ್ಕಂಗೆ ನಾನು ಕಂಟೆಂಟ್ ಕೊಟ್ಟರೆ ಮಾತ್ರ ವ್ಯೂಸ್ ಬರೋಕ್ಕೆ ಸಾಧ್ಯ, ಅದೊಂದು ಹೇಳ್ಬೋದು. ಇನ್ನು ಅಂದರೆ ಈ ಫ್ಯಾಮಿಲಿ ಅಂದರೆ ನಾವು ಒಂದು ಹೌಸ್ ವೈಫಾಗಿ ಒಂದು ಒಂದು ಫ್ಯಾಮಿಲಿ ಅಂತ ಇದ್ಮೇಲೆ ನಾವು ಒಂದು ಯೂಟ್ಯೂಬ್ ಚಾನಲ್ ನಡೆಸ್ಕೊಂಡು ಹೋಗೋದು ತುಂಬಾ ಕಷ್ಟ ಅನ್ನೋಕ್ಕಿಂತ ಏನಂತಾರೆ ಒತ್ತಡ ಒಂದು ಇದ್ರ ಮೇಲೆ ನಡೆಸ್ಕೊಂಡು ಹೋಗ್ತಾ ಇರ್ತೀವಿ. ಕೆಲವೊಬ್ಬರು ಯೂಟ್ಯೂಬ್ ಚಾನಲ್ಲೇ ಮಾಡಬೇಕು, ಸೊ ಅದೇ ಅವ್ರ ವರ್ಕ್ ಆಗಿರುತ್ತೆ. ಆ ವರ್ಕಿಗೋಸ್ಕರ ಅವರು ಅವ್ರಿಗೆ ಬೇಕಾದಂಥ ಇನ್ಸ್ಟ್ರುಮೆಂಟ್ಸ್ ಆಗಿರ್ಬೋದು, ಇನ್ನು ಅದಕ್ಕೆ ತಕ್ಕಂತಹ ಟೈಮ್ ಆಗಿರ್ಬೋದು, ಆ ಯೂಟ್ಯೂಬ್ ಚಾನಲ್ಗೆ ಹಾಕೋಕ್ಕೆ ವೀಡಿಯೋ ಮಾಡಬೇಕು ಅಂತೇಳಿ ಪ್ಲೇಸಸ್ಗೆ ವಿಸಿಟ್ ಮಾಡೋದಾಗಿರ್ಬೋದು, ಅದಕ್ಕೆ ತಕ್ಕಂಗೆ ಕಂಟೆಂಟ್ಗೆ ಬೇಕಾದಂತಹ ಕೋರ್ಸ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಅಲ್ಲೇ ಅರ್ನಿಂಗ್ ಮಾಡಬೇಕು ಅಂತ ಇದ್ದರು ಅದಕ್ಕೆ ತಕ್ಕಂಗೆ ಎಲ್ಲನೂ ಅದಕ್ಕೆ ಏನಂತಾರೆ ಏನಂತಾರೆ ಅದಕ್ಕೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಅದಕ್ಕೆಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಮ್ದು ಹಂಗಾಗಲ್ಲ. ನಮ್ದು ಹೌಸ್ ವೈಫ್ ಹೇಗಾಗುತ್ತಪ್ಪ ಅಂತ ಹೇಳಿದರೆ, ನಮ್ಮದೇ ಆದಂಥ ಒಂದು ಲೈಫ್ ಸ್ಟೈಲು, ನಮ್ಮದೇ ಆದಂಥ ಒಂದು ಡೈಲಿ ರೊಟೀನು, ನಮ್ಮದೇ ಆದಂಥ ಕಮಿಟ್ಮೆಂಟು, ನಮ್ಮದೇ ಆದಂತಹ ಒಂದು ಪ್ರಾಬ್ಲಮ್ಮು, ಇವೆಲ್ಲ ನಾವು ಮಾಡಿಕೊಂಡು ಏನಂತಾರೆ, ಯೂಟ್ಯೂಬ್ ಚಾನಲ್ ಮಾಡಬೇಕಾಗುತ್ತೆ, ವೀಡಿಯೋ ಮಾಡಬೇಕಾಗುತ್ತೆ. ಬೆಳಗ್ಗೆ ಎದ್ದು ಒಂಥರ ಕೆಲಸ, ಆಮೇಲೆ ಒಂಥರ ಕೆಲಸ, ಮಧ್ಯಾಹ್ನ ಒಂಥರ, ಸಂಜೆ ಒಂಥರ, ಆಮೇಲೆ ಇನ್ನೇನೇನೇನೋ ವರ್ಕು, ಮಕ್ಳಿಗೆ ಟೈಮ್ ಕೊಡಬೇಕು, ಫ್ಯಾಮಿಲಿ ಟೈಮ್ ಕೊಡಬೇಕು, ಇನ್ನು ಅದರ್ವೈಸ್ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಳೋ ಅಷ್ಟೊತ್ತಿಗೆ ಒಂದೊಂದು ಸತಿ ವೀಡಿಯೋ ನಾನೇ ಅನ್ಕೊತೀನಿ, ನನ್ನ ಎಕ್ಸ್ಪೀರಿಯೆನ್ಸು ಹೋಗತ್ಲಾಗೆ ಯಾಕೆ ಇಷ್ಟೊಂದು ಇದರಲ್ಲಿ ವೀಡಿಯೋ ಮಾಡಬೇಕು ಹೋಗು ಅಂತ ನೆಗ್ಲಿಜೆನ್ಸಿಯಿಂದ ನಮ್ಮ ಒಂದು ಮೆಂಟಾಲಿಟಿ ಒಂಥರ, ನಮ್ಮ ಹಾರ್ಮೋನ್ಸೇ ಒಂದೊಂದು ಟೈಮು ಆಗ್ತಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಮೂಡ್ ಅಂತಾರಲ್ಲ ಅದು, ಏ ಹೋಗು ಅತ್ಲಾಗೆ ಯಾರು ಮಾಡ್ತಾರೆ ಅನ್ನೋ ಒಂದು ಲೆವೆಲ್ಲಿಗೆ ಹೋಗ್ಬಿಡುತ್ತೆ. ಅವೆಲ್ಲ ಸಾಲ್ವ್ ಮಾಡಿಕೊಂಡು ನಾವು ಯೂಟ್ಯೂಬ್ ಚಾನಲ್ ನಡೆಸ್ಕೊಂಡು ಮಾನಿಟೈಸೇಷನ್ ಪ್ರತಿಯೊಂದು ಒಂದು ಅರ್ನಿಂಗ್ ಮಾಡಬೇಕು ಚಾನಲ್ ಮಾನಿಟೈಸೇಷನ್ ಆದಮೇಲೆ ಅಂದರೆ ತುಂಬ ಕಷ್ಟ ಇದೆ. ಏಕೆಂದರೆ ಅದಕ್ಕೆ ಆದಂಥ ನಾವು ಟೈಮ್ ಕೊಡಬೇಕು. ಸೊ ಕೊಡೋಣ ಅಂದ್ಕೊಂಡಿದ್ದೀನಿ, ಬಟ್ ನಾನು ಅಷ್ಟು ಅಂದರೆ ಏನಂತಾರೆ ಬ್ಯುಸಿ ಲೈಫಲ್ಲಿ ಏನಿಲ್ಲ. ಏಕೆಂದರೆ ನಾನೇನು ಹೊರಗೆ ವರ್ಕಿಗೆ ಹೋಗಲ್ಲ. ಸೊ ಸ್ವಲ್ಪ ಫ್ರೀ ಟೈಮಲ್ಲೇ ಇರುತ್ತೆ, ಸಿಗುತ್ತೆ. ಆ್ಯಕ್ಚುಲಿ ನನಗೆ ಅಂತ ಆದ ಒಂದು ಯೂಟ್ಯೂಬ್ಗೆ ಅಂತ ಒಂದು ಡೈಲಿ ಒಂದು ಅವರ್ ಕೊಡೋಕ್ಕಾಗಲ್ವ? ಸೊ ಖಂಡಿತ ಸಾಧ್ಯ. ಬಟ್ ನನ್ನ ಕೆಲವೊಂದು ಕಮಿಟ್ಮೆಂಟು ಕನ್ವೊಂದು ಏನೋ ಒಂದು ಘಟನೆಗಳಿಂದ ಯಾಕೋ ಮಾಡೋದೇ ಸರಿಯಾಗಿ ವೀಡಿಯೋನೇ ಹಾಕೋಕ್ಕಾಗ್ತಾಯಿಲ್ಲ. ಸೊ ಅದರಿಂದ ಹೊರಗೆ ಬರೋಣ, ಇನ್ಮೇಲಾದರೂ ಸರಿಯಾಗಿ ವೀಡಿಯೋ ಹಾಕ್ಕಂತ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಖಂಡಿತ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನನಗಿನ್ನೂ ಸ್ಯಾಲ್ರಿ ಬಂದಿಲ್ಲ. ಬರುತ್ತೆ, ಬರೋ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಕೂಡ ನನ್ನಲ್ಲಿದೆ. ಏಕೆಂದರೆ ಆ್ಯಡ್ ಆಗ್ತಾ ಹೋಗ್ತಿದೆ, ಡಾಲರ್ ಕೂಡ ಆ್ಯಡ್ ಆಗ್ತಾಯಿದೆ. ಸೊ ನಾನು ಯಾವ ರೀತಿ ನಾನು ಯೂಟ್ಯೂಬಲ್ಲಿ ನಾನು ವೀಡಿಯೋ ಹಾಕೋದಾಗಿರ್ಬೋದು, ನಾನು ಹೇಗೆ ಯೂಟ್ಯೂಬಲ್ಲಿ ಒಂದು ಪ್ರೆಸೆಂಟ್ ಹೇಗೆ ಇರ್ತೀನಿ ಅನ್ನೋದ್ರ ಮೇಲೆ ನಾನು ತಗೊಳ್ಳೋವಂಥ ಸ್ಯಾಲ್ರಿ ಮೇಲೆ ಡಿಪೆಂಡ್ ಆಗಿರ್ಬೋದು. ಸೊ ನಾನು ವೀಡಿಯೋ ಹಾಕಿದ ತಕ್ಷಣ ಝರ್ರ ನನಗೆ ವೈರಲ್ ಆಗೋಕ್ಕೆ ನಾನು ಯಾವುದೇ ಒಂದು ದೊಡ್ಡ ಅಚೀವ್ಮೆಂಟ್ ಮಾಡಿ ಏನೋ ಸಾಧನೆ ಮಾಡಿರಲ್ಲ ಅಂತ ಸಾಮಾನ್ಯ ನಾನು ಒಬ್ಬಳು ಹೌಸ್ ವೈಫ್ ಅಷ್ಟೇ, ಸಾಮಾನ್ಯ ಮನುಷ್ಯಳು, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಕೆಲವೊಬ್ರು ಅನ್ಕೋತ ಅನ್ಕೋತಿರ್ಬೋದು. ಸೊ ಒಂದು ಸ್ವಲ್ಪ ದಿನ ಏನಾಗಿತ್ತು ಅಂದರೆ ಅದಕ್ಕೆ ಆದಂತಹ ಟೈಮ್ ಕೊಡ್ತಾಯಿದ್ದೆ, ಲೈವ್ ಮಾಡೋದಾಗಿರ್ಬೋದು, ವೀಡಿಯೋ ಮಾಡೋದಾಗಿರ್ಬೋದು, ಸುಮಾರಷ್ಟು ಯೂಟ್ಯೂಬ್ಗೆ ಟೈಮ್ ಕೊಡ್ತಾಯಿದ್ದೆ. ಆವಾಗಿನ ಲೈಫ್ ಸ್ಟೈಲ್ ಹೇಗಿತ್ತು ಅಂದರೆ ಸಮ್ ನಾನು ವೈರಲ್ ಆ ಟೈಮು ತುಂಬ ಟೈಮ್ ಕೊಟ್ಟಿದ್ದೆ. ಯಾವಾಗಪ್ಪ ಅಂದರೆ ನನ್ನ ಮಗಳು ಸ್ಕೂಲ್ ರಜೆ ಇರೋ ಟೈಮಲ್ಲಿ. ಆವಾಗ ಏನಾಗ್ತಾಯಿತ್ತು, ಸ್ವಲ್ಪ ವರ್ಕ್ ಕೂಡ ಕಮ್ಮಿ ಇರ್ತಿತ್ತು. ಸೊ ಸ್ಕೂಲಿಗೆ ಅವಳದು ಓದ್ಸೋದು ಕೂಡ ಕಮ್ಮಿ ಇರ್ತಾಯಿತ್ತು. ಹಾಗಾಗಿ ಸುಮಾರಷ್ಟು ಟೈಮು ಯೂಟ್ಯೂಬ್ಗೆ ಕೊಟ್ಬಿಟ್ಟಿದ್ದೆ. ಅದಾದಮೇಲೆ ಅದೇ ಒಂದು ಟೈಮಲ್ಲಿ ನನ್ನ ಮಾನಿಟೈಸೇಷನ್ ಆದಮೇಲೆ ಕೆಲವೊಬ್ಬರು ಸ್ವಲ್ಪ ಬರ್ತಾ ಬರ್ತಾ ಸ್ವಲ್ಪ ದಿನ ಆಗ್ತದೆ, ಸ್ವಲ್ಪ ಸ್ವಲ್ಪ ಇತ್ತೀಚೆಗೆ ವೀಡಿಯೋ ಕಮ್ಮಿ ಆಗ್ತಾ ಇರೋದ್ರಿಂದ ಕೆಲವೊಬ್ಬರು ಡೈರೆಕ್ಟಾಗೆ ಕೇಳಿದ್ದೀನಿ, ಏನು ಕಿತ್ತು ದಬಾಕ್ತಾಳೇನೋ ಅನ್ನಂಗೆ ದೊಡ್ಡ ಯೂಟ್ಯೂಬರ್ ಥರ ಆಡ್ಬಿಟ್ಲು, ಸ್ವಲ್ಪ ದಿನ ವೀಡಿಯೋ ಇಲ್ಲ, ಏನೂ ಇಲ್ಲ, ಎಂತ ಇಲ್ಲ ಅಂತ ಕೆಲವೇ ಕೆಲವು ಒಂದು ಟೂ ಪರ್ಸೆಂಟ್ ಜನ ಅಂದರು. ಸೊ ಅದು ಆ ಥರ ಅಲ್ಲ, ಯಾರು ಏನು ಕಿತ್ತು ದಬಾಕಲ್ಲ, ಅವ್ರದ್ದೇ ಆದಂಥ ಲೈಫ್ ಇರುತ್ತೆ, ಅವ್ರದ್ದೇ ಆದಂಥ ಟೈಮ್ ಕೊಡಬೇಕಾಗುತ್ತೆ ಅಷ್ಟೇ. ಸೊ ಆ ರೀತಿ ಏನಲ್ಲ. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಕ್ಲಾರಿಟಿ ಕೊಡಬೇಕು ಅಂತ ಸುಮಾರಷ್ಟು ಜನ ಕೇಳಿದರು, ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಮಾಡ್ತಾಯಿದ್ದೀನಿ ಅಷ್ಟೇ ವೀಡಿಯೋನ. ಖಂಡಿತ ನಾನು ಇಷ್ಟರಲ್ಲೇ ಇಷ್ಟರಲ್ಲೇ ಅಂದರೆ ಸ್ವಲ್ಪ ದಿನ ಇದೆ ಹೋಗಬೇಕು, ಇನ್ಮೇಲೆ ವೀಡಿಯೋ ಹಾಕ್ಕಂತ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ನೋಡಿ, ವಿಡಿಯೋ ಕೂಡ ನೋಡಿ, ನೀವು ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ ಇನ್ನು ಮುಂದೆ ಯಾವ ಥರ ನನಗೆ ನಿಮಗೆಲ್ಲ ಯೂಸ್ ಆಗೋ ಯಾವ ಥರ ವಿಡಿಯೋ ಕೊಡ್ಬೋದು ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಸಮ್ ಹಾಗೆಯೇ ಕೆಲವೊಬ್ಬರಿಗೂ ಕೂಡ ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಯಾಕೆಂದರೆ ತುಂಬ ಲೆಂತಿ ಆಗುತ್ತೆ, ಬೋರ್ ಕೂಡ ಆಗ್ಬೋದು. ಹಾಗೆಯೇ ಈ ವಿಡಿಯೋ ಏನನ್ನಿಸ್ತು, ಬಂದಿಲ್ಲ ಸ್ಯಾಲ್ರಿ ಕೂಡ ಬಂದಿಲ್ಲ, ಬಂದರೆ ಆ ಖುಷಿ ವಿಚಾರ ಎಲ್ಲರ ಹತ್ರನೂ ಶೇರ್ ಮಾಡ್ಕೋತೀನಿ. ಯಾಕೆ ಅಂದರೆ ಒಂದು ಚಿಕ್ಕ ಎಲ್ಲೋ ಒಂದು ಶಿವಮೊಗ್ಗ ಒಂದು ಊರಲ್ಲಿ ಯಾವುದೋ ಒಂದು ಮೂಲೆಯಲ್ಲಿದ್ದು ನಾನು ಒಂದು ಯೂಟ್ಯೂಬು ಒಂದು ಫಾರಿನ್ ಕಂಪ್ನಿ ಜೊತೆ ನಾನು ಪಾರ್ಟ್ನರ್ ಆಗಿದ್ದೀನಿ, ಯೂಟ್ಯೂಬರ್ ಜೊತೆ ಪಾರ್ಟ್ನರ್ ಆಗಿದ್ದೀನಿ ಅಂದರೆ ಅದೇನು ಸಾಮಾನ್ಯ ವಿಷಯ ಅಲ್ಲ. ನನಗೆ ಆದಂತಹ ಒಂದು ಖುಷಿ ಇದೆ ಅವ್ರ ಜೊತೆ ನಾನು ಪಾರ್ಟ್ನರ್ ಅಂತ ಹೇಳಿ, ಯೂಟ್ಯೂಬ್ ಪಾರ್ಟ್ನರ್ ಅಂತ ಹೇಳ್ಕೊಳಕ್ಕೆ ನನಗೊಂಥರ ಏನಂತಾರೆ ಅದು ಗೊತ್ತಾಗ್ತಾಯಿಲ್ಲ, ಹೇಳೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಸ್ಯಾಲ್ರಿ ಕೂಡ ಬಂತು ಅಂದರೆ ಅದನ್ನು ಕೂಡ ಇನ್ನೊಂಥರ ಖುಷಿ ಅನಿಸುತ್ತೆ. ಖಂಡಿತ ನಾನು ಶೇರ್ ಮಾಡ್ಕೋತೀನಿ, ಕ್ಲಿಯರಾಗಿ ಹೇಳ್ತೀನಿ. ಇನ್ನೂ ಯಾರು ಸ್ಯಾಲ್ರಿ ಬಂದಿಲ್ಲ, ಇಷ್ಟು ಬೇಗ ಬರೋಕ್ಕೆ ಸಾಧ್ಯನೂ ಇಲ್ಲ. ಕೆಲವೊಬ್ಬರು ಬಂದಿದೆ, ಇಲ್ಲ ಅಂತಲ್ಲ, ಮಾನಿಟೈಸೇಷನ್ ಆಗಿ ಒನ್ ಆರ್ ಟೂ ಮಂತ್ ಒಳಗೆ ಸ್ಯಾಲ್ರಿ ತೊಗೊಂಡಿದ್ದಾರೆ. ಸೊ ಯಾಕೆಂದರೆ ಅವ್ರ ಕಂಟೆಂಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನನ್ನ ಕಂಟೆಂಟ್ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ರೀಚ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕು, ಟೈಮ್ ಕೂಡ ಕೊಡ್ತೀನಿ. ಯೂಟ್ಯೂಬರ್ಗೆ ನಾನು ಟೈಮ್ ಕೊಡ್ತೀನಿ, ನಾನು ಕೂಡ ಟೈಮ್ ತೊಗೋತೀನಿ. ನೋಡೋಣ ಯಾವಾಗ ಬರುತ್ತೋ ಬರಲಿ ಅಂತ ಹೇಳ್ತಾ ಇವತ್ತಿಗೆ ಈ ನನ್ನ ಯೂಟ್ಯೂಬ್ ಮಾನಿಟೈಸೇಷನ್ನ ಆದಮೇಲೆ ಡಾಲರ್ ಹ್ಯಾಡ್ ಆಗ್ತಾಯಿರೋದು ಎಲ್ಲ ಕ್ಲಾರಿಟಿ ಕೊಟ್ಟಿದ್ದೀನಿ, ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೆಕ್ಸ್ಟು ನೋಡೋಣ ಯಾವ ರೀತಿ ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಆ ರೀತಿ ಮಾಡ್ತಾ ಅಂತ ಹೇಳ್ತೀನಿ. ಏನನ್ನಿಸ್ತು ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಇಷ್ಟೊತ್ತು ನನ್ನ ವೀಡಿಯೋ ವಾಚ್ ಮಾಡೋಕ್ಕೆ. Thank you so much, bye.